ಸುಮಾರು ಏಳುವರೆ ಎಂಟು ಗಂಟೆ ಸಮಯದಲ್ಲಿ ಆ ಒಂದು ಮೆರವಣಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥ ಒಂದು ಪ್ರಾರ್ಥನಾ ಮಂದಿರದಿಂದ ಕಲ್ಲುಗಳ ತೂರಾಟ ಮತ್ತು ಚಪ್ಪಲಿ ತೂರಾಟ ಆಗಿರ್ತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ನಡೆದಿರ್ತಕ್ಕಂಥ ಈ ಬೆಂಕಿ ಹಚ್ಚತಕ್ಕಂಥ ಪ್ರಕರಣ, ಪೆಟ್ರೋಲ್ ಬಾಂಬ್ ಎಸೀತಕ್ಕಂಥದ್ದು, ತಲವಾರುಗಳನ್ನು ಹಿಡಿದು ರಸ್ತೆಗಳಲ್ಲಿ ಓಡಾ ಅಂತ ಓಡಾಡಿದಂಥದ್ದು, ಇದೆಲ್ಲ ಬಹುಶಃ Mandya ದಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. Mandya ಜಿಲ್ಲೆಯಲ್ಲಿ ಎಲ್ಲರೂ ಸೌಹಾರ್ದಯುತವಾಗೇ ಜೀವನ ಸಾಗ್ತಾ ಇರ್ತಕ್ಕಂಥ ಒಂದು ಜಿಲ್ಲೆ ಅದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ನಿನ್ನೆಯ ದಿನ ಏನು ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಕೇಂದ್ರದ ಸಚಿವ ಸಂಪುಟದ ಸಭೆ, ಸಚಿವ ಸಂಪುಟದ ಸಭೆ ಮುಗಿಸಿ ನಾನು ಎಂಟು ಗಂಟೆಗೆ ಬಂದಾಗ ಈ ಮಾಹಿತಿಗಳು ದೊರಕ್ತು ನನಗೆ. ತಕ್ಷಣ ಮೈಸೂರು ವಿಭಾಗದ I G ಅವರಿಗೆ ಮತ್ತು Mandya ಜಿಲ್ಲೆಯ ಎಸ್ ಪಿ ಅವರಿಗೆ ನಾನೇ ದೂರವಾಣಿ ಕರೆ ಮಾಡಿ, ಎಸ್ ಪಿ ಅವರು ಸ್ವಲ್ಪ ಬ್ಯುಸಿ ಇದ್ದರು ಅಂತ ಕಾಣಿಸ್ತದೆ, ಅವ್ರ ನಂತರ ಅವರೇ ಫೋನ್ ಮಾಡಿದರು. ನಾನು ಇಬ್ಬರು ಹಿರಿಯ ಅಧಿಕಾರಿಗಳಿಗೆ ಹೇಳಿದಂಥದ್ದು, ತಕ್ಷಣ ಒಂದು ಶಾಂತಿಯನ್ನು ನೆಲೆಸಲಿಕ್ಕೆ ಈ ಒಂದು ಸಂಘರ್ಷ ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಆಗಬಾರದು, ಕೆಲವು ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಮತ್ತು ಮಾಧ್ಯಮದ ಸ್ನೇಹಿತರು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ನನಗೆ ಫೋನ್ ಮಾಡಿದಾಗ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರವೇ, ಮಾಧ್ಯಮಗಳ ಮುಖಾಂತರವೇ ಮೊದಲು ಶಾಂತಿಯ ಒಂದು ವಾತಾವರಣ ಇವತ್ತು ಎಲ್ಲರೂ ಜೊತೆಗೂಡಿ ತರಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿರ್ತಕ್ಕಂಥದ್ದು ರಾತ್ರಿಯೇ ಮಾಡಿದ್ದೇನೆ.